ಹೇ ಆಲ್, ಎಲ್ಲರಿಗೂ ನಮಸ್ಕಾರ. Welcome to my vlog. I hope ಎಲ್ಲರೂ ಆರಾಮಾಗಿದ್ದೀರಾ ಅಂತ. ಸೊ ಯಾ, ನಾನಿವತ್ತು ನನ್ನ ಒಂದು 9th month pregnancy journey ಬಗ್ಗೆ ಹೇಳ್ತಾ ಇದ್ದೀನಿ. ಸೊ ಯಾ, ಇವಾಗ ನನಗೆ 9th month ಇನ್ನೇನು ಕಂಪ್ಲೀಟ್ ಆಗ್ತಾ ಇದೆ. ಸೊ ಇನ್ನೊಂದು ಲೈಕ್ ನನ್ನ ಲಾಸ್ಟ್ ಪೀರಿಯಡ್ ಡೇ ಪ್ರಕಾರ 26ನೇ ತಾರೀಕು ನನಗೆ, ಅಂದರೆ ಇನ್ನೊಂದು ವಾರದಲ್ಲಿ ಏನು 9 ತುಂಬಿ 10ಕ್ಕೆ ಬೀಳುತ್ತೆ. ಸೊ ಬಟ್ ಸ್ಕ್ಯಾನಿಂಗ್ ಪ್ರಕಾರ 31st, like ಈ ಒಂದು ಡಿಸೆಂಬರ್ ಎಂಡಿಂಗಲ್ಲಿ ನನಗೆ ಏನು ಡೆಲಿವರಿ ಡೇಟ್ ಕೊಟ್ಟಿರೋದು. ಸೊ ನೋಡೋಣ ಯಾವಾಗ ಡೆಲಿವರಿ ಆಗುತ್ತೆ ಅಂತ ಗೊತ್ತಿಲ್ಲ. ಸೊ ಯಾ, ಡಾಕ್ಟರ್ ಇನ್ನೂ ಒಂದು ವೀಕ್ ವೆಯ್ಟ್ ಮಾಡ್ಬೋದು ಅಂತ ಹೇಳಿದ್ದಾರೆ. ಬಟ್ ಸ್ಟಿಲ್ ಏನೋ ಹೋಪಿಂಗ್ ಫಾರ್ ಗುಡ್, ಎಲ್ಲ ಒಳ್ಳೆಯದಾಗಲಿ ಅಂತ. And yeah, doctors like scanning reports ಪ್ರಕಾರ ಇನ್ನೂ 10 ಡೇಸ್ ಇದೆ ನನಗೆ ಡೆಲಿವರಿ ಟೈಮ್. ಸೊ ಹಾಗಾಗಿ ಒಂದು ಸ್ವಲ್ಪ ಲೈಕ್ ಏನು ಥ್ರೂ ಔಟ್ ಪ್ರೆಗ್ನೆನ್ಸಿ ನನಗೆ ಯಾವುದೇ ಥರ ಕಾಂಪ್ಲಿಕೇಶನ್ಸ್ ಇರಲಿಲ್ಲ. ಸೊ ಹಾಗಾಗಿ ಡಾಕ್ಟರ್ಸ್ ಕೂಡ ಲೈಕ್ ಡೆಲಿವರಿ ಡೇಟ್ ಏನು ಕೊಟ್ಟಿದ್ದೀವಿ, ಸೊ ಆವಾಗಲೇ ಡೆಲಿವರಿ ಆಗ್ಬೋದು ಅಂತ ಹೇಳಿದ್ದಾರೆ. ನೋಡೋಣ ಯಾವಾಗ ಆಗುತ್ತೆ ಏನು ಅಂತ. ಆ್ಯಂಡ್ ಇನ್ನೊಂದೇನು ಅಂತ ಅಂದರೆ, ಲೈಕ್ ನಾನು ನನ್ನ ಈ ಒಂದು 9th month journey ಯಾವ ಥರ ಇತ್ತು, ನಾನು ಏನೇನೆಲ್ಲ ಫೇಸ್ ಮಾಡಿದ್ದೀನಿ. ಆ್ಯಂಡ್ ತುಂಬ ಜನ ಹೇಳ್ತಾರೆ ಈ False labour pain ಎಲ್ಲ ಬರುತ್ತೆ ಅಂತ. ಸೊ ನಂಗೆ ಆ ಥರ ಬಂದಿದೆಯಾ ಏನು, ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ನನ್ನ 9th month pregnancy journey ಯಾವ ಥರ ಇತ್ತು ಅಂತ. And yeah, firstly 9th month like 8 ಕಂಪ್ಲೀಟಾಗಿ 9 ಮಂತ್ಸಿಗೆ ಬಿದ್ದ ತಕ್ಷಣವೇ ಒಂದು ಸ್ಕ್ಯಾನಿಂಗ್ ಇರುತ್ತೆ. That is growth Doppler scan ಅಂತ, ಲೈಕ್ ಫೀಟಲ್ ಡಾಪ್ಲರ್ ಸ್ಕ್ಯಾನ್ ಅಂತ ಇರುತ್ತೆ. ಸೊ ಅದನ್ನು ಕಂಪ್ಲೀಟ್ ಮಾಡಿದ್ವಿ. ಸೊ ಅದರಲ್ಲಿ ಎಲ್ಲ ನಾರ್ಮಲ್ ಇತ್ತು, ಲೈಕ್ ಆಮ್ನಿಯಾಟಿಕ್ ಫ್ಲೂಯಿಡ್ ಇರ್ಬೋದು and baby heart beat, so ಎಲ್ಲನೂ ಎವ್ರಿಥಿಂಗ್ ವಾಸ್ ನಾರ್ಮಲ್ ಅಂತ ಹೇಳಿದ್ರು. ಆ್ಯಂಡ್ ಪೊಸಿಷನ್ನು ಅಷ್ಟೇ. ಸೊ ಈ ಟೈಮಲ್ಲಿ ಪೊಸಿಷನ್ನೇ ಮೇಯ್ನ್ ನೋಡೋದವರು, ಯಾವ ಪೊಸಿಷನಲ್ಲಿ ಬೇಬಿ ಇದೆ ಅಂತ. ಸೊ ಸೆಫಾಲಿಕ್ ಪೊಸಿಷನಲ್ಲಿ ಇರಬೇಕು, ಅಂದರೆ ಮಗುವಿನ ತಲೆ ಏನಿರುತ್ತೆ ಅದು ಕೆಳಗಡೆ ಇರಬೇಕು. ಸೊ ಹಾಗಾಗಿ ಎಲ್ಲ ನಾರ್ಮಲ್ಲಾಗೇ ಇತ್ತು. ಪಾಪು ತಲೆನೂ ಕೆಳಗಡೆ ಇತ್ತು. ನನಗೆ 7th ಮಂತಲ್ಲಿ ಸ್ಕ್ಯಾನ್ ಮಾಡಿಸಿದಾಗ ಪಾಪು ಅಡ್ಡಡ್ಡ ಇದೆ ಅಂತ ಹೇಳಿದರು. ಅಂದರೆ ಟ್ರಾನ್ಸ್ವರ್ಸ್ ಲೈ ಅಂತ ಕರೀತಾರೆ. ಸೊ ಆ ಥರ ಬಂದಿತ್ತು. ನಾನು ಫುಲ್ ಟೆನ್ಷನ್ ಆಗೋಗ್ಬಿಟ್ಟಿದ್ದೆ. ಆಮೇಲೆ ಡಾಕ್ಟರು ಇಲ್ಲ, ಅದು ಪಾಪು ತಿರುಗ್ತಾನೆ ಇರುತ್ತೆ ಹೊಟ್ಟೆಯಲ್ಲಿ, ಪೊಸಿಷನ್ ಚೇಂಜ್ ಮಾಡ್ತಾ ಇರುತ್ತೆ. ಸೊ ಹಾಗಾಗಿ ಇವಾಗೇನು ವರಿ ಮಾಡ್ಕೋಬೇಡಿ, 7th 8th ಮಂತಲ್ಲಿ ಅದು ಯಾವ ಪೊಸಿಷನಲ್ಲಿದ್ದರೂ ತೊಂದರೆ ಇಲ್ಲ. 9th ಮಂತಿಗೆ ಹೋದ್ಮೇಲೆ ಸೆಫಾಲಿಕ್ ಪೊಸಿಷನಲ್ಲಿರಬೇಕು, ಅಂದರೆ ಇನ್ನೇನು ಡೆಲಿವರಿ ಆಗುತ್ತೆ ಅನ್ನೋ ಟೈಮಲ್ಲಿ ನಾವು ನೋಡಿದಾಗ ಸೆಫಾಲಿಕಲ್ಲಿದ್ದರೆ ಸಾಕು ಅಂತ ಹೇಳಿದರು. ಸೊ ಹಾಗಾಗಿ ನೆಕ್ಸ್ಟು 9th month ಸ್ಕ್ಯಾನಲ್ಲಿ ಸೆಫಾಲಿಕ್ ಪೊಸಿಷನ್ ಅಂತ ಬಂತು. ಆ್ಯಂಡ್ ನಿಜವಾಗ್ಲೂ ಖುಷಿ ಆಯಿತು ನನಗೆ, ಯಾಕಂದರೆ ತುಂಬ ಟೆನ್ಸ್ಡ್ ಆಗಿತ್ತು. ಯಾಕೆ Because normal ಡೆಲಿವರಿ ಆಗಬೇಕು ಅಂತ ಅಂದರೆ ಮಗು ತಲೆ ಕೆಳಗಡೆ ಇರಬೇಕಲ್ವ. ಸೊ ಹಾಗಾಗಿ ಫುಲ್ ಟೆನ್ಷನ್ ಆಗಿದ್ದೆ. ಬಟ್ ರಿಪೋರ್ಟ್ಸ್ ನೋಡಿದ್ಮೇಲೆ ಸಮಾಧಾನ ಆಯಿತು. ಸೊ ಯಾ, ಅಷ್ಟೇ. ಆ್ಯಂಡ್ ಎವ್ರಿಥಿಂಗ್ ಎಲ್ಲ ನಾರ್ಮಲ್ ಇತ್ತು. ಸೊ ಯಾ, 9th ಮಂತಿಗೆ ಬಿದ್ದ ತಕ್ಷಣ ಅದೊಂದು ಸ್ಕ್ಯಾನ್ ಮಾಡಿದ್ರು. ನೆಕ್ಸ್ಟ್ ಅದಾದಮೇಲೆ ಹಾಗೆ 9th month ಕೂಡ ಚೆನ್ನಾಗಿ ನಡೀತಿತ್ತು, ನಡೀತಾ ಇದೆ. ಆ್ಯಂಡ್ ಈ 9th ಮಂತಿಗೆ ಬಂದಮೇಲೆ ಯಾವ ಥರ ಅಂತ ಅಂದರೆ ವಾರಕ್ಕೆ ಒಂದು ಸಲ ಸ್ಕ್ಯಾನಿಂಗ್ ಹೇಳ್ತಾರೆ. ಸೊ ಅದು ಒಂದು ಇರುತ್ತೆ, ಲೈಕ್ ವಾರ ವಾರ ನಾವು ಹೋಗಲೇಬೇಕು. ಯಾಕಂದರೆ ನಮಗೆ ಇವಾಗ ಅದೇ 9th ಮಂತಿಗೆ ಬಿದ್ದ ಮೇಲೆ ಯಾವಾಗ ಬೇಕಾದರೂ ಡೆಲಿವರಿ ಆಗ್ಬೋದಲ್ವ. ಸೊ ಹಾಗಾಗಿ ವಾರ ವಾರ ನಮಗೆ ಏನಾದರೂ ಸಮಸ್ಯೆ ಆಗ್ತಾಯಿದೆಯಾ, ಅಥವಾ ಈ ವಾಟರ್ ಬ್ರೇಕ್ ಆಗ್ತಿದೆಯಾ, ಬ್ಯಾಕ್ ಪೇಯ್ನ್ ಆಗ್ತಿದೆಯಾ, ಹೊಟ್ಟೆಲ್ಲೆಲ್ಲಾದರೂ ನೋವು ಆಗ್ತಿದೆಯಾ, ಸೊ ಎಲ್ಲನೂ ತಿಳ್ಕೊತಾರೆ. Because 9th month ಒಂಥರ ಪ್ರೀಷಿಯಸ್ ಅಂತಲೇ ಹೇಳ್ಬೋದು. ಯಾಕಂದರೆ ಅಷ್ಟು ತಿಂಗಳು, ಲೈಕ್ 8 ತಿಂಗಳು ಕಾಪಾಡ್ಕೊಂಡು ಬಂದಿರ್ತೀವಿ. ಸೊ ಇವಾಗ ಎಲ್ಲನೂ ನಾರ್ಮಲ್ ಆಗಿರೋದು ತುಂಬಾ ಮುಖ್ಯ. ಸೊ ಹಾಗಾಗಿ ವಾರ ವಾರ ನಾವು ಹೋಗಲೇಬೇಕು, ಯಾರೂ ಸ್ಕಿಪ್ ಮಾಡಬೇಡಿ. ಆ್ಯಂಡ್ ಯಾ, ನಾವು ವಾರ ವಾರ ಹೋಗ್ತಾಯಿದ್ವಿ. ಸೊ ಆಲ್ಮೋಸ್ಟ್ 3 ವೀಕ್ಸ್ ಕಂಪ್ಲೀಟ್ ಆಗಿದೆ. ನಾಳೆ ನಮಗೆ ಏನು ಇನ್ನೂ ಒಂದು ಡೇಟ್ ಕೊಟ್ಟಿದ್ದಾರೆ, ನಾಳೆ ಹೋಗಬೇಕು ಚೆಕಪ್ಪಿಗೆ. ಸೊ ಹಾಗಾಗಿ ನಾಳೆ ಹೋದರೆ ಆಲ್ಮೋಸ್ಟ್ ನನಗೆ 4 ಚೆಕಪ್ಸ್ ಆಗುತ್ತೆ 9 ಮಂತ್ಸಲ್ಲಿ. ಸೊ ಯಾ, ಅದು ಒಂದು ಇರುತ್ತೆ. ಆ್ಯಂಡ್ ಆಮ್ನಿಯಾಟಿಕ್ ಫ್ಲೂಯಿಡ್ ಲೆವೆಲ್ನ ನಾಳೆ ನೋಡ್ತೀವಿ ಅಂತ ಹೇಳಿದ್ದಾರೆ. ಅಂದರೆ ಈ ಸ್ಕ್ಯಾನಲ್ಲಿ ಗೊತ್ತಾಗುತ್ತೆ ಅಲ್ವಾ. ಸೊ ನಾಳೆ ಒಂದು ಸ್ಕ್ಯಾನ್ ಮಾಡಿಸ್ಬೇಕು. I don't know scan ಮಾಡ್ತಾರಾ ಅಥವಾ ಯಾವ ಥರ ಚೆಕ್ ಮಾಡ್ತಾರೆ ಅಂತ. ಬಟ್ ಅವರು ಬರ್ಕೊಟ್ಟಿರೋ ಪ್ರಕಾರ, ಲೈಕ್ ಆ ಒಂದು ಇದರಲ್ಲಿ ಮೆನ್ಷನ್ ಮಾಡಿರೋ ಪ್ರಕಾರ ಆಮ್ನಿಯಾಟಿಕ್ ಫ್ಲೂಯಿಡ್ ಲೆವೆಲ್ನ ಚೆಕ್ ಮಾಡೋಣ ನೆಕ್ಸ್ಟ್ ವಾರ ಅಂತ ಹೇಳಿದರು. ಸೊ ನೋಡಬೇಕು ನಾಳೆ ಏನು ಮಾಡ್ತಾರೆ ಅಂತ. ಆ್ಯಂಡ್ ಯಾ, ಇದೊಂದಿರುತ್ತೆ ವಾರ ವಾರ ಹೋಗಿ ಚೆಕಪ್ ಮಾಡಿಸ್ಕೊಳ್ಳೋ ಅಂಥದ್ದು. ಆ್ಯಂಡ್ ಅಲ್ಲಿ ನಮಗೇನೇ ಆಗಿದ್ರು, ಲೈಕ್ ಕಾಲು ಊತ ಬಂದಿದ್ದರೆ, ಕಣ್ಣೆಲ್ಲ ರೆಡ್, ಲೈಕ್ ಕೆಲವ್ರಿಗೆ ಬ್ಲಡ್ ಎಲ್ಲ ಕಮ್ಮಿ ಇರುತ್ತೆ, ಸೊ ಅದನ್ನು ಚೆಕ್ ಮಾಡ್ತಾರೆ. ಆ್ಯಂಡ್ ಕಾಲು ಊತ ಏನಾದರೂ ಬರ್ತಾ ಇದೆಯಾ, ಸೊ ಇದೆಲ್ಲನೂ ಕೇಳ್ಕೊತಾರೆ. ಆ್ಯಂಡ್ ಮಗು ಹಾರ್ಟ್ ಬೀಟನ್ನ ಚೆಕ್ ಮಾಡೇ ಮಾಡ್ತಾರೆ ಲೈಕ್ ಚೆಕಪ್ಸಿಗೆ ಹೋದಾಗ. ಸೊ ಇದನ್ನು ಕೂಡ ವಾರ ವಾರ ಮಾಡ್ತಾರೆ. ಆ್ಯಂಡ್ ಯಾ, ಅಷ್ಟೇ. ಸೊ ಇನ್ನೇನು ಯಾವುದೇ ಥರ ಟೆಸ್ಟ್ ಅಂತ ಏನಿರಲ್ಲ. ಬಟ್ ನನಗೆ ನಾನು 5th ಮಂತಲ್ಲಿ ಬ್ಲಡ್ ಟೆಸ್ಟ್ ಮಾಡಿಸಿದ್ದು, ಅದಾದಮೇಲೆ 5th R 6th ಅನಿಸುತ್ತೆ, ಅದಾದಮೇಲೆ ನಾನು ಮಾಡಿಸಿರ್ಲಿಲ್ಲ. ಸೊ ಹಾಗಾಗಿ ಇವಾಗೊಂದು ಬ್ಲಡ್ ಟೆಸ್ಟ್ ಮಾಡಿಸಿ ಅಂತ ಹೇಳಿದರು. ಸೊ ಅದನ್ನು ಕೂಡ ಮಾಡಿಸಿದ್ವಿ. ಬಟ್ ರಿಪೋರ್ಟ್ ಕಲೆಕ್ಟ್ ಮಾಡ್ಕೊಂಡಿಲ್ಲ ಇನ್ನು, ನಾಳೆ ಹೋದಾಗ ಹಾಗೆ ಕಲೆಕ್ಟ್ ಮಾಡಿಕೊಂಡು ತೋರಿಸ್ಬೇಕು ಅವ್ರಿಗೆ. ಸೊ ಅಷ್ಟೇ. ಆ್ಯಂಡ್ ಇನ್ನೊಂದೇನು ಅಂತ ಅಂದರೆ, ಈ False labour pain ಅಂತ ಏನಿರುತ್ತೆ, ಸೊ ಅದನ್ನು ನಾನು ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀನಿ. ಆಲ್ಮೋಸ್ಟ್ ನನಗೆ ಈ ವೀಕಲ್ಲ, like one week back. So one week back ಅಂತ ಅಂದರೆ ನಾನು ಲಾಸ್ಟ್ ಚೆಕಪ್ಪಿಗೆ ಹೋದ್ನಲ್ವ, ಸೊ ಅದ್ರ 2 ಡೇಸ್ ಹಿಂದೆ, ಆಲ್ಮೋಸ್ಟ್ ಒಂದು I think ಒಂದು 10 ಡೇಸ್ ಹಿಂದೆ ಅನಿಸುತ್ತೆ. ಸೊ ಆವಾಗ ನನಗೆ ಸೀಮಂತ ಎಲ್ಲ ಆಗಿ ಒಂದು 3-4 ಡೇಸ್ಗೆ ನನಗೆ ತುಂಬ ಅಂದರೆ ಒಂಥರ ಈ ಪೀರಿಯಡ್ಸ್ ಪೇಯ್ನ್ ಥರ ಬರ್ತಾಯಿತ್ತು. ಲೈಕ್ ಪೀರಿಯಡ್ಸ್ ಕ್ರ್ಯಾಂಪ್ ಬರುತ್ತೆ ಅಲ್ವಾ, ಸೊ ನಾವು ಪೀರಿಯಡ್ಸ್ ಆದಾಗ ಈ ಕಾಂಟ್ರಾಕ್ಷನ್ಸ್ ಎಲ್ಲ ಬರುತ್ತೆ, ಬಿಟ್ಟು ಬಿಟ್ಟು ಒಂಥರ ಹೊಟ್ಟೆಲಿ ಲೈಕ್ ಲೋವರ್ ಅಬ್ಡಾಮಿನಲ್ಲಿ ಪೇಯ್ನ್ ಆಗ್ತಾ ಇರುತ್ತಲ್ವ. ಸೊ ಆ ಥರನೇ ಸೇಮ್ ಎಕ್ಸಾಕ್ಟ್ ಲೈಕ್ ನಂಗೆ ಮರ್ತೇ ಹೋಗ್ಬಿಟ್ಟಿದೆ ಲಿಟ್ರಲಿ ಪೀರಿಯಡ್ಸ್ ಪೇಯ್ನ್ ಯಾವ ಥರ ಇರುತ್ತೆ ಅಂತ. ಯಾಕಂದರೆ 9 ಮಂತ್ಸ್ ಪೀರಿಯಡ್ಸ್ ಆಗಿರಲಿಲ್ವಲ್ಲ, ಸೊ ಹಾಗಾಗಿ ಅದೊಂದು ಸ್ವಲ್ಪ ತಲೆಯಿಂದ ಹೋಗಿತ್ತು. ಬಟ್ ಅವತ್ತು ಒಂಥರ ಅದೇ ಲೈಕ್ ಪೀರಿಯಡ್ಸ್ ಬರ್ತಿದೆಯೇನೋ ಅನ್ನೋ ಅಷ್ಟು ಎಕ್ಸ್ಪೀರಿಯನ್ಸ್ ಆಯಿತು. ಬಟ್ ಯಾವುದೇ ಥರ ಏನೂ ಬ್ಲೀಡಿಂಗ್ ಇಲ್ಲ, ಸ್ಪಾಟಿಂಗ್ ಇಲ್ಲ, ಏನೂ ಆಗಲಿಲ್ಲ. ಜಸ್ಟ್ ಆ ಒಂದು ಕ್ರ್ಯಾಂಪ್ ಆಗ್ತಾಯಿತ್ತು. ಸೊ ನನಗೆ ಮೋಸ್ಟ್ಲಿ ಇದೇ ಲೇಬರ್ ಪೇಯ್ನ್ ಇರ್ಬೋದು ಅಂತ ನಾನು ಅಂದ್ಕೊಂಡೆ. ಯಾಕಂದರೆ ಎಷ್ಟೊಂದು ಜನ ಹೇಳ್ತಾರೆ like labour pain same periods pain ಥರನೇ ಇರುತ್ತೆ, ಬಟ್ ಸ್ವಲ್ಪ ಜಾಸ್ತಿ ಇರುತ್ತೆ ಅಂತ. ಸೊ ಹಾಗಾಗಿ ನನಗೆ ಎಲ್ಲಿ ಲೇಬರ್ ಪೇಯ್ನ್ ಸ್ಟಾರ್ಟ್ ಆಗಿಬಿಡುತ್ತೇನೋ ಇಷ್ಟು ಬೇಗ, ಯಾಕಂದರೆ ಈ 9 ಮಂತ್ಸಲ್ಲಿ ಆಲ್ಮೋಸ್ಟ್ 9 ಮಂತ್ಸ್ ಕಂಪ್ಲೀಟ್ ಆಗೋವರೆಗೂ ಇದ್ದರೆ ಒಳ್ಳೆಯದು. ಲೈಕ್ ಒಂದು ಒಂದು ದಿನವೂ ಮುಖ್ಯ ಅಂತೆ ಬೇಬಿಗೆ. ಸೊ ಹಾಗಾಗಿ ನಮ್ಮ ಒಂದು ಹೊಟ್ಟೆ ಒಳಗಡೆ ಏನು ಪಾಪು ಬೆಳೀತಾ ಇರುತ್ತೆ, ಸೊ 9 ಮಂತ್ಸಲ್ಲಿ ಅದು ಪ್ರತಿಯೊಂದು ಡೇನೂ ಕೌಂಟ್ ಆಗುತ್ತೆ. ಅದು ಹೆಲ್ದಿಯಾಗಿ ಇರಬೇಕು ಅಂತ ಅಂದರೆ ನಮ್ಮ ಹೊಟ್ಟೆಲಿರಬೇಕು. ಸೊ 9 ಮಂತ್ಸ್ ಕಂಪ್ಲೀಟ್ ಆದಮೇಲೆ ಡೆಲಿವರ್ ಆಗೋದು ತುಂಬಾ ಒಳ್ಳೆಯದು. ಸೊ ಹಾಗಾಗಿ ನನಗೆ ಅದೊಂದು ತಲೆಯಲ್ಲಿತ್ತು, ಇನ್ನೂ ಕಂಪ್ಲೀಟ್ ಆಗಿಲ್ಲ, ಇನ್ನೂ ಜಸ್ಟ್ ಇನ್ನೂ 15 ಡೇಸ್ ಅಷ್ಟೇ ಆಗಿದೆ, 10 ಡೇಸ್ ಅಷ್ಟೇ ಆಗಿದೆ ಅಂತ. ಸೊ ಹಂಗಾಗಿ ಸ್ವಲ್ಪ ಭಯ ಇತ್ತು. ಆ್ಯಂಡ್ ಅದು ಬಿಟ್ಟರೆ ನನಗೇನು ಬೇರೆ ಈ ವಾಟರ್ ಬ್ರೇಕ್ ಅಂತೆ ಆ ಥರ ಎಲ್ಲ ಏನೂ ಆಗಲಿಲ್ಲ, ಜಸ್ಟ್ ಅಷ್ಟಷ್ಟೇ ಆಯಿತು, ಈ ಕ್ರ್ಯಾಂಪಿಂಗ್ ಥರ ಆಯಿತು. ಸೊ ಅದಾದಮೇಲೆ ಅವತ್ತೇ ಹಾಸ್ಪಿಟಲ್ಗೆ ಹೋದ್ವಿ. ಸೊ ಹೋದಾಗ ಅವರು ಈ ಕಾಂಟ್ರಾಕ್ಷನ್ಸ್ ಎಲ್ಲ ಚೆಕ್ ಮಾಡ್ತಾರೆ, ಹಾರ್ಟ್ ಬೀಟ್ ಕಾಂಟ್ರಾಕ್ಷನ್ಸ್ ಎಲ್ಲನೂ. ಸೊ ಅದನ್ನು ಮಾಡಿದ್ರು. ಸೊ ಅದು ಮಾಡಿದಾಗ ಎಲ್ಲ ನಾರ್ಮಲ್ ಇದೆ. ಲೈಕ್ ಒಂದು ಅರ್ಧ ಗಂಟೆ ಪಾಪು ಹಾರ್ಟ್ ಬೀಟ್ನ ಮಾನಿಟರ್ ಮಾಡ್ತಾರೆ. ಆ್ಯಂಡ್ ನಮಗೆ ಬೇಬಿ ಮೂಮೆಂಟ್ಸ್ ಆದಾಗೆಲ್ಲನೂ ಒಂದು ಕೈಗೆ ಒಂದು ಮಷಿನ್ನ ಕೊಟ್ಟಿರ್ತಾರೆ, ಅದನ್ನು ಪ್ರೆಸ್ ಮಾಡೋದಕ್ಕೆ. ಸೊ ಇದನ್ನು ಮಾಡಿದಾಗ ಎಲ್ಲ ನಾರ್ಮಲ್ ಇದೆ, ಏನಿಲ್ಲ, ಅದು ಜಸ್ಟ್ ಪಾಪು ಕೆಳಗಡೆ ಬರ್ತಾ ಇರುತ್ತೆ ಅಲ್ವಾ, ಲೈಕ್ ನಮ್ಮ ಪೆಲ್ವಿಸ್ ಏನಿರುತ್ತೆ, ಸೊ ಆ ಒಂದು ಏರಿಯಾ ಲೈಕ್ ಬರ್ತಾ ಬರ್ತಾ ಲೈಕ್ ದಿನ ದಿನಕ್ಕೂ ಅದು ಕೆಳಗಡೆ ಬರ್ತಾ ಇರುತ್ತಂತೆ. ಸೊ ಹಾಗಾಗಿ ಮಗು ತಲೆ ಕೆಳಗಡೆ ಬರೋದಕ್ಕೆ ಸೊ ಮಗು ಜಾಗ ಮಾಡ್ಕೊತಾ ಇರುತ್ತೆ. ಸೊ ಹಾಗಾಗಿ ಅದು ಏನು ಆ ಥರ ಕಾಂಟ್ರಾಕ್ಷನ್ಸ್ ಆಗುತ್ತೆ ಅಂತ ಹೇಳಿದ್ರು. ಸೊ ಆವಾಗ ಸಮಾಧಾನ ಆಯಿತು. ಆ್ಯಂಡ್ ಇನ್ನೊಂದು ಥರ ಆಗ್ತಾಯಿತ್ತು. ಇವಾಗ ಫುಲ್ಲು ಲೈಕ್ ನಾವು ನೀರು ಕುಡಿದಾಗ ಯಾವ ಥರ ಈ ನಮ್ಮ ಬ್ಲ್ಯಾಡರ್ ಪೂರ್ತಿ ಆಗಿರೋ ಥರ ಆಗುತ್ತೆ, ಲೈಕ್ ನಿಂತ್ಕೊಳಕ್ಕೂ ಆಗಲ್ವಲ್ಲ, ಸೊ ಆ ಥರ ಫೀಲ್ ಆಗೋದು. ನಾನು ಯೂರಿನ್ ಪಾಸ್ ಮಾಡಿ ಬಂದ್ರೂ ಸೇಮ್ ಫೀಲಿಂಗ್ ಇರ್ತಾಯಿತ್ತು. ಲೈಕ್ ಈಗಿನ್ನೂ ಯೂರಿನ್ಗೆ ಹೋಗಿದ್ದೀನಲ್ವ, ಇದೇನು ಒಂಥರ ಬ್ಲ್ಯಾಡರ್ ಪೂರ್ತಿ ಆಗಿದೆ, ನಿಂತ್ಕೊಳಕ್ಕೂ ಬರ್ತಾಯಿಲ್ಲ ಅನ್ನೋ ಥರ ಆಗ್ತಿತ್ತು. ಬಟ್ ಅದನ್ನು ಹೇಳಿದಾಗ ಇಲ್ಲ, ಅದೆಲ್ಲ ಕಾಮನ್ ಇವಾಗ, because ಪಾಪು ಏನು ವೆಯ್ಟ್ ಆಗ್ತಾ ಇರುತ್ತೆ ಆ್ಯಂಡ್ ಪಾಪು ಜಾಗ ಮಾಡ್ಕೊತಾ ಇರುತ್ತೆ, ಸೊ ಹಾಗಾಗಿ ಆ ಥರ ಎಲ್ಲ ಆಗುತ್ತೆ ಅಂತ ಹೇಳಿದ್ರು ಡಾಕ್ಟರು. ಸೊ ಅದಾದಮೇಲೆ ಸಮಾಧಾನ ಆಯಿತು. ಸೊ ನೆಕ್ಸ್ಟ್ ಅದಾದಮೇಲೆ ಇವಾಗಿನವರೆಗೂ ಆ ಥರ ಎಲ್ಲ ಏನು ಪೇಯ್ನ್ಸ್ ಆ ಥರ ಎಲ್ಲ ಏನೂ ಬಂದಿಲ್ಲ. ಸೊ ಆರಾಮಾಗಿ ಇದ್ದೀನಿ. ಆ್ಯಂಡ್ ಇವಾಗ ನಾನು ಲೈಕ್ ನಾರ್ಮಲಾಗಿ ಪೇಯ್ನ್ ಬಂದು ಡೆಲಿವರಿ ಲೈಕ್ ನಾರ್ಮಲ್ ಡೆಲಿವರಿ ಆದರೆ ಸಾಕು ಅಂತಲೇ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀನಿ. ಸೊ ಸ್ವಲ್ಪ ಈ ಸ್ಕ್ವಾಟ್ಸ್ ಎಲ್ಲ ಮಾಡೋದಕ್ಕೆ ಹೇಳಿದ್ದಾರೆ, ಎಕ್ಸಸೈಸ್, ಬಟರ್ಫ್ಲೈ ಎಕ್ಸಸೈಸ್ ಆಗಿರ್ಬೋದು. ಆ್ಯಂಡ್ ಸೊ ಈ ಥರ ಎಲ್ಲ ಎಕ್ಸಸೈಸ್ ಮಾಡೋಕ್ಕೆ ಹೇಳಿದ್ದಾರೆ, ಈ ಸ್ಟೇರ್ಸ್ನ ಹತ್ತಿ ಇಳಿಯೋದು. ಸೊ ಆದಷ್ಟು ಮಾಡ್ತಾಯಿದ್ದೀನಿ. ಆ್ಯಂಡ್ ತುಂಬ ಆ್ಯಕ್ಟಿವ್ ಆಗಿರಬೇಕು ಈ ಟೈಮಲ್ಲಿ. ಹಂಗಂತ ಓವರ್ ವೆಯ್ಟೆಲ್ಲ ಲಿಫ್ಟ್ ಮಾಡಬಾರ್ದು. ಬಟ್ ಈ ಸ್ಟೇರ್ಸ್ ಹತ್ತೋದು, ಸ್ಕ್ವಾಟ್ಸ್ ಮಾಡೋದು ಆರಾಮಾಗಿ, ಲೈಕ್ ನಮಗೆ ಪಾಪುಗೆ ಯಾವುದೇ ಥರ ತೊಂದರೆ ಆಗ್ತಾಯಿಲ್ಲ, ನಮ್ಮ ಒಂದು ಸ್ಟೊಮಕ್ ಹೊಟ್ಟೆ ಏರಿಯಾ ಏನಿದೆ ಅದಕ್ಕೆ ಯಾವುದೇ ಥರ ಪ್ರೆಷರ್ ಇಲ್ಲದೆ ಆರಾಮಾಗಿ ಏನು ಎಲ್ಲ ಎಕ್ಸಸೈಸ್ನು ಮಾಡ್ಬೋದು. ಸೊ ಹಾಗಾಗಿ ಅದನ್ನು ಮಾಡ್ತಾಯಿದ್ದೀನಿ. ಆ್ಯಂಡ್ ತುಂಬ ನೀರು ಕುಡಿಯೋದಕ್ಕೆ ಹೇಳ್ತಾರೆ, because ಈ ಟೈಮಲ್ಲಿ ವಾಟರ್ ಲೆವೆಲ್ ಕಮ್ಮಿ ಆಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ತುಂಬ ನೀರನ್ನ ಕುಡಿಬೇಕು. ಆ್ಯಂಡ್ ಬೇಬಿ ಮೂಮೆಂಟ್ಸ್ನ ಮಾನಿಟರ್ ಮಾಡ್ತಾ ಇರಬೇಕು. ಒಂದು ದಿನಕ್ಕೆ ಒಂದು 20 ಮೂಮೆಂಟ್ಸ್ ಆದರೂ ಆಗಬೇಕು. ಸೊ 15 to 20 moments ಇರಬೇಕು. ಬಟ್ ಹಂಗೆ ಕಂಪ್ಯಾರಿಟಿವ್ಲಿ ನಮಗೆ ಜಾಸ್ತಿನೇ ಇರುತ್ತೆ. ನಾವು ಇವಾಗ 9 ಮಂತ್ಸ್ ಇನ್ನೇನು ಎಂಡ್ ಆಗ್ತಾ ಇರಬೇಕಾದ್ರೆ ನಾವು ಜಸ್ಟ್ ಯಾವಾಗ ಹಿಂಗೆ ಟಚ್ ಮಾಡಿಕೊಂಡ್ರು ಬೇಬಿ ಮೂವ್ ಮಾಡುತ್ತೆ. ಸೊ ಮೂಮೆಂಟ್ಸ್ ಅಂತೂ ಫ್ರೀಕ್ವೆಂಟಾಗಿ ಇದ್ದೇ ಇರುತ್ತೆ. ಬಟ್ ಇನ್ ಕೇಸ್ ಕಮ್ಮಿ ಆದರೆ ನಾವು ಡಾಕ್ಟರ್ ಹತ್ರ ಹೋಗಬೇಕು. ಅದು ಕೂಡ ಸೈನ್ ಆಫ್ ಲೇಬರ್ ಅಂತಲೇ ಹೇಳ್ತಾರೆ. So yeah, and water break ಆದರೆ, ಈ ಥರ ಬೇಬಿ ಮೂಮೆಂಟ್ಸ್ ಕಮ್ಮಿ ಆದರೆ, ಏನಾದರೂ ಬ್ಲೀಡಿಂಗ್ ಆದರೆ, ಸೊ ಈ ಒಂದು ಆಮೇಲೆ ಲೋವರ್ ಬ್ಯಾಕ್ ಪೇಯ್ನ್ ಏನಾದರೂ ಬಂದರೆ, ಸೊ ಈ ಟೈಮಲ್ಲಿ ನಾವು ಹಾಸ್ಪಿಟಲ್ಗೆ ಹೋಗಲೇಬೇಕು. ಸೊ ಹೋಗಿ ಒಂದು ಸಲ ಈ ಕಾಂಟ್ರಾಕ್ಷನ್ಸ್ ಎಲ್ಲ ಚೆಕ್ ಮಾಡಿಸ್ಕೊಂಡು ಬರೋದ್ರಲ್ಲಿ ಏನು ತಪ್ಪಿಲ್ಲ. Because ಹೇಳಿದ್ನಲ್ವ, ಅಷ್ಟು ತಿಂಗಳು ನಾವು ಕ್ಯಾರಿ ಮಾಡಿ ಈ ಒಂದು ತಿಂಗಳಲ್ಲಿ ತುಂಬ ಸೂಕ್ಷ್ಮವಾಗಿ ಇರೋದ್ರಿಂದ ಏನೂ ತಪ್ಪಿಲ್ಲ. ಆ್ಯಂಡ್ ಇಷ್ಟೇ. ಸೊ ಆ್ಯಂಡ್ ನನ್ನ 9 month pregnancy scanning report video ಕೂಡ ಮಾಡಿದ್ದೀನಿ. ಸೊ ನೀವು ಅಲ್ಲಿ ಹೋಗಿ ಸ್ಕ್ಯಾನಿಂಗ್ ರಿಪೋರ್ಟ್ ವಿಡಿಯೋ ಬೇಕು ಅಂತ ಅಂದರೆ ನೋಡಿ. ಆ್ಯಂಡ್ ಯಾ, ಇಷ್ಟೇ. I think ಈ ಒಂದು ಪುಟಾಣಿ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗಿದೆ ಅಂತ. ಸೊ ನಿಮಗೆ ಯೂಸ್ಫುಲ್ ಅಂತ ಅನಿಸಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much. Love you all. Bye.